ಈಗ ಮಳಿ ಒಂದು ತಿಂಗಳು ಹತ್ತಂದ್ರೆ ನಮ್ ಕಬ್ಬುಗಳು ಹೋಗುದಿಲ್ಲ, ಹೋಗಲ್ಲ ಹೋಗುದಿಲ್ಲ. ಮಳಿ ಹತ್ತೈತೆ ಒಂದ್ ತಿಂಗಳು ಗಟ್ಟಿ ಜೀವ ಮಾಡಿ ಕೂತ್ ಬಿಡ್ರಿ ರೈತರು ದಯಮಾಡಿ. ಒಟ್ಟೆ ಮಳೆ ಹತ್ತೈತಪ್ಪ, ಮಳೆ ಹತ್ತೈತ್, ನಮ್ ಕಬ್ಬು ಹೋಗುದಿಲ್ಲಪ್ಪ, ಏನ್ ನುಕ್ಸಾನ್ ಆಕೈತೆ ಅಂತೇಳಿ ಇವ್ರ ಮ್ಯಾಲ ಬಾರ ಹಾಕಿ ಇವ್ರ ಉಡ್ಯಾಗ ನಾವೇನ್ ಗೊತ್ತಾನ ಬೀಳುನು, ಗಟ್ಟಿ ಜೀವ ಮಾಡಿ ಇತ್ ಬಿಡುನು ಅಂತ ನನ್ನ ಅಭಿಪ್ರಾಯ ಐತಿ. ಆಗ ಏನಂತ ಗೊತ್ತಾನ, ಇವೇನ 5,000 ಕೊಡು 10,000 ಕೇಳೋದಿಲ್ಲ, ಜಜ್ಬಿ ಒಂದ್ ಏನಂತ ಗೊತ್ತಾನ 500 ರೂಪಾಯಿ ಕೇಳತ್ತಾರೋ. ನಾನು 270 ರೂಪಾಯಿ ದಾರಿ ನಿಂತಿಂದ ನೋಡ್ಕೋತ ಬರತ್ತಾನೆ. ಇವತ್ತು 3,000 ತನಕ ಬಂದೈತಿ. ರೈತರ ಪರಿಸ್ಥಿತಿ ಬಹಳ ಕೆಟ್ಟೈತಿ. ಮತ್ತೇನಂತ ಗೊತ್ತೇನ್ರಿ, ಇವ್ರೆಲ್ಲಾ ರಾಜಕಾರಣಿಗಳು ಇದ್ದ್ರೆ ನಮ್ಮೆಲ್ಲ ಎಲ್ಲ ಇವ್ರದ ಕಬ್ಬಿನ ಫ್ಯಾಕ್ಟ್ರಿ ಅವ್ರ ಮೊದಲು ಒಂದ್ ಸ್ವಲ್ಪ ಚಲೋ ಐತ್ರಿ ಅದ. ಯಾವಾಗ ರಾಜಕಾರಣಿಗಳು ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಕೈತಿಲ್ಲ ಆವಾಗ ಪೂರ ಹದಗೆಟ್ಟಿದೆಲ್ಲ ಸಿಸ್ಟಮ್. ಯಾಕಂದ್ರೆ ಮಾಲಕರು ಅಂಜಾರಿ ಅನ್ಸ್ತಿದ್ರು, ಏನಾರು ಮಾಡ್ತಿದ್ರು. ಈಗ ರಾಜಕಾರಣಿಗಳು ಕಾನೂನು ಅವ್ರ ಕೈಯಾಗ, ಅಧಿಕಾರ ಅವ್ರ ಕೈಯಾಗ, ಫ್ಯಾಕ್ಟ್ರಿನೂ ಅವ್ರ ಕೈಯಾಗ, ಎಡಸ್ಕೊಂಡು ತರ್ಕೊಂಡ್ರೆ ನಾಲ್ಕಂತಾರ. ಅದಕ್ಕೆ ಏನಂತ ಕೊಡ್ತಾನ ಯಾಕೆ ಹೌದ್ರಿ. ಮತ್ತೆ ಇವತ್ತು ಒಂದ್ ಇದ್ದಿದ್ ಮುಂದ ನಾವೇನಂತ ಕೊಡ್ತಾನ, ಸಾದಾ ಇದ್ರಾಗ ಹೋಗ್ತೀವಿ, ಇವ್ರು ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಾರ, ವಿಮಾನದಾಗ ಬಿಸ್ನೆಸ್ ಕ್ಲಾಸ್ದಾಗ ಹೋಗ್ತಾರ. ನಾವಂತೂ ವಿಮಾನ ನೋಡಿಲ್ಲ, ನಾನ ನೋಡಿಲ್ಲ ಅಂತ ನೀವ್ ಹೆಂಗ್ ನೋಡಕ್ ಆಕತಿ? ನಾನ ನೋಡಿಲ್ಲ, ನಾನು ಅನ್ಕೋತ ಒಂದ್ 2-3 ಸಲ ಹತ್ತೇನಿ. ಹಿಂಗೈತ್ ನಮ್ ಪರಿಸ್ಥಿತಿ. ಅದಕ್ಕೆ ಏನ್ ಗೊತ್ತಾನ, ನಮ್ಮ ಹಿರಿಯರ ಹೆಂಡತಿ ಬಾಳ ಗಟ್ಟಿಯಾಗ್ಯಾರು. ಅದಕ್ಕೆ ಏನ್ ಗೊತ್ತ ಅವ್ರಿಗೆ ಬೆಂಬಲ ಕೊಡೋನು, ಏನೇ ಆಗ್ಲಿ ಒಟ್ಟ ಗಟ್ಟಿ ಜೀವ ಮಾಡೋನು. ನಾವು ಸದಾ ಏನೈತಿ ಗೊತ್ತಾನ ನಿಮ್ಮ ಜೊತೆಗೆ ಇರ್ತೀವಿ. ತನ್ನ ಮನದಿಂದ ಏನ ನಾವೇನ್ ಬೇಕಾದ್ ಮಾಡಕ್ ಸಜ್ಜದಿದೀವಿ. ಅದಕ್ಕೆ ಏನ್ ಗೊತ್ತಾನ, ಈ ಸರಿ ಏನಂತ ಗೊತ್ತನ್ರಿ ಗುರುಜಿ, ನಾವು ನಿಮ್ ಜೋಡಿ ಸಮಾಜದ ಫಂಕ್ಷನ್ ಬರ್ತಿದ್ವಿ, ವಿಧಾನಸೌಧಕ್ಕೆ ಹೋಗ್ತಾರ ನಾವು ನಿಮ್ ಜೋಡಿ ಬಡಿಗೆ ಹಿಡ್ಕೊಂಡ್ ಇರ್ತೀವ್ರಿ. ಅಂದಾಜು ಇದೇನ ಒಂದ್ ದಂಡಿಗೆ ಏನ್ ಆಗಿಲ್ಲ, ಲಾಠಿ ಚಾರ್ಜ್ ಆಗಿಲ್ಲ, ಏನ್ ಆಗುದೈತ್ರಿ, ಏನಾಗುದೈತಿ? ಎಲ್ಲಾರು ಹೋಗೋತ್ನಾಗ ಹಾದ್ಯಾಗ ಬೀಳ್ತೀವೋ, ಬಿತ್ತದೇವ್ ತಿಳ್ಕೊಂಡ್ ಪೆಟ್ಟ ಹತ್ತೈತೆ ಬಂದ್ ಬಿಡುದಪ್ಪ ಅಟ್ಟ. ಮತ್ತೇನ ಹಿಂಗೈತ್ರಿ. ಅದಕ್ಕೆ ಏನ್ ದಯಮಾಡಿ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಿ, ಮತ್ತೆ ದೇವ್ರ ಏನಾರು ಮಾಡ್ಲಿ, ಇವತ್ತು ಎಲ್ಲಾರು ಒಳ್ಳೆ ಬುದ್ಧಿ ಕೊಟ್ಟು ಚಲೋ ಬುದ್ಧಿ ಅಂತೂ ಕೊಡುವುದಿಲ್ಲ ಅನ್ಸಾಕೈತಿ ನಮ್ಗೆ. ಅವ್ರಿಗೆ ಫ್ಯಾಕ್ಟ್ರಿ ಮಾಲಕರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಏನ್ ಗೊತ್ತಾನ, ಇವತ್ತು ಪಾಪ ಯಾಕಂತಂದ್ರೆ ಎಲ್ಲಾ ಮನಿ ಮಾರ್ಬಿಟ್ಟು ಎಲ್ಲಾ ಬಿಟ್ಟು ರೈತರು ಬಂದಾರು. ಅವ್ರದ್ದೇನಂತ ಗೊತ್ತ, ಇವತ್ತು ಏನಾರು ಮಾಡಿ ಫ್ಯಾಕ್ಟ್ರಿ ಮಾಲಕರು ನಾ ಬೇಯುದಿಲ್ಲ, ಯಾಕಂದ್ರೆ ಈಗ ಬೇದಾರು ಎಲ್ಲಾರು ಬೇಯುದ ಅನ್ಕೂಲ ಏನ್ ಎಲ್ಲಾರು ಬೇಯಾಕ ಅನ್ಬಾರ್ದು, ಚಿನ್ನಪ್ಪನಗಳು ಬೇದಾರ ಅವ್ರನ್ನ ಅದನ್ನ ತಿಳ್ಕೊಂಡ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಬಂದ್ ಇವತ್ತು ಏನಂತ ಗೊತ್ತಾನ ಅವ್ರಿಗೆ ಏನಂತ ಗೊತ್ತಾನ ಒಂದ್ ಏನಾರು ಇತ್ಯರ್ಥ ಮಾಡ್ರಿ, ಹೊಂದಾಣಿಕೆ ಅವ್ರ ಜೋಡಿ ಏನಂತ ಗೊತ್ತಾನ ಕುತ್ಕೊಂಡ್ ಮಾತಾಡಿ ಒಂದ್ ಇತ್ಯರ್ಥ ಮಾಡಂತ ಹೇಳಿ ಕೇಳ್ಕೊಂಡ್ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳಿ.
ನಿಂಗಪ್ಪನಾಗ ಜೋರಾಗಿ ಚಪ್ಪಾಳೆ ಬಾರ್ತದೆ. ಧನ್ಯವಾದ. ಈಗ ನಮ್ಮ ಶಿವಪ್ಪಣ್ಣ ಕಡಾಡಿ ಅವರು ಕೂಡ ಮಾತಾಡ್ತಾರೆ. ಯಾಕಂದ್ರೆ ನೀವು ದೊಡ್ಡ ದೊಡ್ಡ ರೈತರು ಮಾತಾಡಿ ತಮ್ಮ ವಿಚಾರ ತೀರ್ಮಾನನ್ನ ಚಳವಳಿಯನ್ನು ಯಾವ ರೀತಿ ಮುಂದುವರಿಸಬೇಕು ಅನ್ನುವಂತ ತಾಕತ್ ಕೊಟ್ಟ ಮತ್ತ ನಾವೆಲ್ಲರಿಗೂ ಮತ್ತ ನಮಗ್ ಮುಖಂಡರಿಗೆ ಶಕ್ತಿ ಬರ್ತೈತಿ, ಮತ್ತೊಂದು ಏನ ನಿರ್ಣಯ ಮಾಡ್ಬೇಕು ಅನ್ನೋ ಅಂತ ಬರ್ತೈತಿ. ಈಗ ಶಿವಪ್ಪಣ್ಣ ಅವ್ರು ಕೂಡ ಮಾತಾಡ್ಬೇಕು.
ಸ್ವಲ್ಪ ಈ ಟೀಮ್ ಸ್ವಲ್ಪ ಕೂತ್ರ ಪಾಡ ಅನಿಸ್ತದ ನನಗ. ಮತ್ತ ಆ ಕಡೆ ಹೋಗ್ಬೇಡ್ರಿ, ಹಿಂದರ ಜಾಗ ಐತಿ ಕೂಡ್ರಿ, ಒಂದು ಶಿಸ್ತು ಇರ್ಲಿ. ಯಾಕಂದ್ರೆ ಹಿಂದೆ ನಿಂತು ನೋಡೋರಿಗೆ, ಅಲ್ಲಿ ಹಿಂದೆ ನಿಂತು ಕೂತವ್ರಿಗೆ, ಇನ್ನು ಮುಂದಿನ ಅವ್ರಿಂದ್ರೆ ಕಾಣೋದಿಲ್ಲ. ದಯವಿಟ್ಟು ಅಲ್ಲೇ ಶಿಫ್ಟ್ ಆಗ್ರಿ. ಏನ್ ಚಪ್ ಇಲ್ಲಿ ನೋಡ್ರಿ, ಅರಿ ಬಳಸಾದ್ರ ಮನ್ಯಾಗ ತಾಯಿಯಂದ್ರ ಉಗ್ಯಾಕ ರೆಡಿ ಅದಾರ, ಅವ್ರ ದಿವ್ಸ ಉಗ್ಯತಾರ. ಈಗಟಾರ ಬಿಲ್ ಹೆಚ್ಚಿಗೆ ಬತ್ತಪ್ಪ ಅಂದ್ರ ಏನ್ ತೊಂದ್ರೆ ಕತ್ತಿ ನೀ ಬಾರ್ ಪಾಯಿ ಕಡೆ ಬರ್ರಿ ಇಬ್ರು, ನೀವು ಭಾಷಣದ ಮಾಡಕ್ರ. ಶಂಕರ್ ಕಾಕ ನೀವು ಬರ್ರಿ ಈ ಕಡೆ, ಈ ಕಡೆ ಬರ್ರಿ ಕತ್ತಿ. ಈಗ ಶಿವಪ್ಪನವರ ಮಾತಾಡ್ತಾರೋ, ದಯವಿಟ್ಟು ಎಲ್ಲರೂ ಶಾಂತರಾಗಿ ಕೇಳ್ರಿ.
ಇಲ್ಲಿ ಸೇರಿರುವಂತ ಎಲ್ಲಾ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇದು ನೇತೃತ್ವ ಗುರೂಜಿ ಅವ್ರದ, ನಮ್ ಚುನಪ್ಪ ಪೂಜಾರಿ ಸಂಗೊಳ್ಳಿ ರಾಯಣ್ಣ ಹುಟ್ಟೈತಿದ. ಯಾರ ಬಂದ ಇದನ್ನ ಮಾಡಿದ್ರೆ ರಾಜಕಾರಣ ಬಣ್ಣ ಹಚ್ತಾರ. ಅದಕ್ಕೆ ರಾಜಕಾರಣ ಬಣ್ಣ ಇಲ್ಲದ ಹೋರಾಟ ಚಾಲೂ ಐತಿ. ಅದಕ್ಕೆ ರಾಜಕಾರಣ ಏನ್ ಬೇಕಾತ್ ಮಾಡ್ರಿ, ಆದ್ರೆ ನಮ್ಮ ಇದಕ್ಕಾಗಿ ಹೋರಾಟ ಮಾಡೋದಕ್ಕೆ ರಾಜಕಾರಣ ಬಿಟ್ಟು ಎಲ್ಲಾರು ಎದ್ದ ಬರ್ರಿ. ದೂರ ದೂರ ನಿಂತ್ ನಿಂತ್ ನಾವ್ ಬಂದ್ರೆ ಯಾರ ಏನ್ರ ಅಂದಾರು ಬಿಟ್ಟಾರೋ ಬೈಸ್ಕ ನಿಲ್ಲಕ್ ಹೋಗ್ಬೇಡ್ರಿ. ಹಾ, ಒಳಗ್ ಬಂದ್ ಹೋರಾಟ ಮಾಡ್ರಿ. ರೊಕ್ಕ ನಿಮ್ಗೂ ಬರ್ತಾವ, ನಮಗೂ ಬರ್ತಾವ. ಮತ್ ಸುಳ್ಳ ನಾವ್ ಬಂದ್ರ ಅಲ್ಲಿ ನೋಡ್ತಾರೋ ಯಾರೋ ಹೋಗಿ ಹೇಳ್ತಾರೋ ಅಂದ್ರೆ ಏನ್ ನಮ್ಗ ಬಾಳೆನ ಸೂಟ ಇಲ್ಲ ಅಂದ್ರೆ ಮಂದಿ ತಗೊಂಡ್ ನಾವೇನ್ ಮಾಡೋದೈತೆ? ಹಾ, ಮತ್ ನೀವೇನ ಕಬ್ಬು ಲೌಡ್ ಕಡ ಸಲ್ಕ ಹಾಕ್ಬೇಕಂದ್ರ ಸರಿಗೂ ದಾರ್ನಿ ಇಲ್ಲ, ಗೊಂಜಾಳಕ್ಕೂ ದಾರ್ನಿ ಇಲ್ಲ, ಮತ್ ಹಾಕೋದು ಕೊಳೆಮಿಲ್ಲ. ಇನ್ನೊಂದು ತಿಂಗಳಿಲ್ಲ ಕಬ್ಬ. ಏನ್ ನಮ್ಮ ಕಬ್ಬು ಕಡಿದ್ರು ಮಹಾರಾಷ್ಟ್ರ ಎಲ್ಲ 18-19 ತಿಂಗಳಿಗೆ ಕಬ್ಬು ಕಡ್ದು ಕಳಿಸ್ತಾರ. ನಮ್ಮ 3 ಮಳ 6 ಮಳ ಇರ್ತಾವ, ಕಡಿಯಾಕ ಸಜ್ಜಾಕಿರಿ ನೀವು. ತಡೀರಿ ಒಂದಿಟ್ಟು, ಯಾವಾಗಲೇ ಗಟ್ಟಿ ಜೀವ ಮಾಡಿ ಹೋರಾಟ ಮಾಡ್ರ ದೇವ್ರ ಭೇಟಿ ಹಾಕನ. ಮತ್ ಗಡಬಡಿಸಿ ಕಬ್ಬು ಕಡಿನು ಗೊಂಜಾಳಕ್ಕನು ಸದ್ಕ ಹಾಕೊಂಡು ಅವಸರ ಯಾರು ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಕೈ ಮುಗಿದೇಳ್ತು, ಗಾಡಿ ಅವ್ರ ಗ್ಯಾಂಗ್ನವ್ರ ಎಲ್ಲಾರು ಕೂಡಿ ಹೋರಾಟ ಬೆಂಬಲ ಕೊಟ್ಟ ಕಬ್ಬು ಯಾರು ರೇಟ್ ಫಿಕ್ಸ್ ಹೋಗೋ ಮಟ್ಟ ಕಡಿಬೇಡ್ರಿ. ನಮಗ್ ಯೋಗ್ಯ ರೇಟ್ ಸಿಗೋ ಮಟ್ಟ ಕಡಿಬೇಡ್ರಿ. ನೀವು ಗಟ್ಟಿ ಆದ್ರೆ ಅಂದ್ರ ಏನಾದ್ 2 ದಿವಸ ಫಿಕ್ಸ್ ಮಾಡ್ತಾರ ಮಾಡ್ಲಿ, ಒಮ್ಮೆ ನೋಡೇ ಬಿಡೋನು. ಏನ್ ನಮ್ಮ ಏನ್ ಹಾಳಾಗುವಂತ ಕಬ್ಬಿಲ್ಲ, ಹೊಡೆದಂಡಿ ಕಬ್ಬಲ್ಲ, 3 ಮಳ 4 ಮಳ ಕಬ್ಬು ಅದಾವು, ಅವು ಬೆಳಿವಲ್ಲು. ದೊಣ್ಣೆ ಹುಳ ಹಾಕ್ತಾವ ನೋಡಿ, ಎಕರೆಗೆ 20 15 ಆಗತ್ತಾವ. ಅದಕ್ಕೆ ಎಲ್ಲಾರು ರೈತರು ಗಟ್ಟಿ ಆಗಿ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ನಂದು ಬೆಂಬಲ ಐತಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಸ್ವಾಪಕಾಗ. ಈಗ ಮುಖಂಡರಾದ ದಸ್ತಗಿರಿ ಕಾಗವಾಡಿ ಅವರು ನಮ್ಮ ಬರ್ರಿ, ಹಿರಿಯರು ಬರ್ರಿ. ಈಗ ನಮ್ಮ ನಾ ಎಸ್ ಆರ್ ಕಾಕ ಸೋನವಾಲ್ ಕಾಕ ಎಲ್ಲೋ ನೋಡ್ದಂಗ ಆತ. ನಮ್ಮ ಮೂಡ್ಲಿಗೆ ಭಾಗದ ಹಿರಿಯರ ಎಲ್ಲೋ ಇಲ್ಲಿ ಬಾಜು ಕಂಡಿದ್ರ ಎಸ್ ಆರ್ ಸೋನವಾಲ್ಕರ್ ಕಾಕ ಅವರು ವೇದಿಕೆ ಕಡೆ ಬರ್ಬೇಕ. ತಾಂಬೂಳಿ ಮತ್ತ ಕಬ್ಬಿನ ವಿಷಯವಾಗಿ ಕಬ್ಬು ಬೆಳೆಗಾರ ವಿಷಯದಾಗ ಈ ಹೋರಾಟದ ಕುರಿತು ಏನೇನ್ ಮಾಡಬೇಕು, ಯಾವ ರೀತಿ ಏನ ರೂಪರೇಷೆಗಳು ಮಾಡ್ಬೇಕು ಅನ್ನೋ ಯಾರು ಕಬ್ಬು ಬೆಳೆಗಾರ ಇದ್ರೆ ಬಂದು ಮಾತಾಡ್ಬೋದು. ವಿಷಯ ಸಂಕೀರ್ಣ ಮಾಡ್ಕೋಬಹುದು. ಇಲ್ಲಿ ಬರ್ರಿ, ವಿಷಯ ಸಂಕೀರ್ಣ ಮಾಡ್ಕೋಬಹುದು. ಬರ್ರಿ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನನ್ನ ಅನಂತ ನಮಸ್ಕಾರಗಳು. ಯಾಕಂದ್ರ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಸಂಘಟನೆ ಯಾವಾಗೂ ಕೂಡಿರ್ಕಿಲ್ಲ. ಅಂತಹ ಸಂಘಟನೆ ಇವತ್ತು ಇಲ್ಲಿ ಕೂಡೈತಿ. ನಿನ್ನಿಂದ ಈಗ 24 ತಾಸಾಯ್ತು, ಅದರ ಒಳಗೆ 28ನೇ ತಾಸ, 30ನೇ ತಾಸ ಧರಣಿ ಸತ್ಯಾಗ್ರಹ ಹೂಡಿದರೂ ಸಹಿತ ಇಲ್ಲಿವರೆಗೆ ಯಾರೂ ಇದರ ಬಗ್ಗೆ ನಿರ್ಣಯ ತೆಗೆದುಕೊಂಡಿಲ್ಲ. ಅದರಿಂದ ಅದು ಯಾವ್ದಾರ ಒಂದು ನಿರ್ಧಾರ ಬರುವವರೆಗೂ ನಾವು ಧರಣಿ ಹೂಡ್ತೇವಂತ ಅಂತ ಹೇಳ್ಕಿಂದ ಎಲ್ಲ ನಮ್ಮ ರೈತ ಮುಖಂಡರ ನೇತೃತ್ವದಲ್ಲಿ ನಾವು ಹೇಳ್ತಾ ಇದ್ದೇವೆ. ಈಗಂದ್ರ ಚಿಕ್ಕೋಡಿ ಫ್ಯಾಕ್ಟರಿ ಅವರ ನಮ್ಮ ಏರಿಯಾದಲ್ಲಿ ಕಬ್ಬೂರಾಗ, ನಾ ಕಬ್ಬೂರ್ ಅವ್ರು, ನಾವು ಕಬ್ಬೂರಿನಲ್ಲಿ ಈಗ ಪ್ಲಾಟ್ ಚಾಲು ಆಗಿದಾವಂತ ಅಂತ ಹೇಳಿದಾರು. ಆದ್ರೂ ಸಹಿತ ನಾವು ಗ್ಯಾಂಗ್ದವ್ರಿಗೆ ಆಯ್ತು, ಗಾಡಿಯವ್ರಿಗೆ ಆಯ್ತು, ಕಡಸಬೇಡ್ರಪ್ಪ, ಇಂತ ಧರಣಿ ಚಾಲು ಐತೆ ಅಂತ ಹೇಳಿದ್ರು ಸಹಿತ ಅವ್ರು ಏನ್ ಮಾಡವ್ರದಿರಿ, ನೀವು ಧರಣಿ ಮಾಡಿ ನೀವ್ ಏನ್ ಮಾಡವ್ರದಿರಿ ಅಂತ ಪ್ರಶ್ನೆ ಕೇಳಿದಾರ ನಮ್ಮನ್ನ. ಅದಕ್ಕೆ ಈ ಪ್ರಶ್ನೆಗ ನಮ್ಮ ನಿರ್ಣಾಯಕರಿಗೆ ಏನ್ ಹೇಳ್ತಾರಲ್ಲ ಅದನ್ನ ನಾವು ನಿರ್ಣಯ ತಗೋತೇವಪ್ಪ ಅನ್ನುವಂತ ಮಾತನ್ನ ಅವ್ರಿಗೆ ಹೇಳಿದೆವು. ಆದ್ರೆ ಈ ಒಂದು ತಾಸಿನಾಗ ಅವ್ರಿಗೆ ಏನಾರ ನಿರ್ಣಯ ಈಗ ಹೇಳ್ರಿ ಅಂತ ಹೇಳಿದ್ರು ಸಹಿತ ಇಲ್ಲಿವರೆಗೆ ಯಾವ ನಿರ್ಣಯನೂ ಅವ್ರು ಇಲ್ಲಿವರೆಗೆ ಹೇಳಿಲ್ಲ. ಅಂದ್ರಾಕ ಅದಕ್ಕೆ ಏನ್ ನಿರ್ಣಯ ತಗೊಳಕ್ ಏನ್ ನಮ್ ಮುಖಂಡರು ಏನ್ ಹೇಳ್ತಾರಲ್ಲ. ಅದೀಗ ಏನಾಗೈತಿ, ಬಂದ ಜನಕ್ಕ ಈಗ ಬಂದೈತಿ. ಆಗ ನಾವ್ ಒಂದ್ ತಾಸಿನಿಂದ ಮಾತಾಡಿದ್ದೀವಿ ಇದ್ರ ಬದ್ದಲ್, ಈಗ ಬಂದೈತಿ. ಆಗ ನಾವ್ ಒಂದ್ ತಾಸಿನಿಂದ ಮಾತಾಡಿದ್ದೀವಿ ಇದ್ರ ಬದ್ದಲ್. ಅದ್ ಈಗ ಬಂದೈತಿ. ಆ ಜನ ಬಹಳ ಒಳ್ಳೆ ಕೇಳದಾರ. ನಮ್ಮ ಮಾಯಕ್ ಮುಖಾಂತರನೇ ಎಲ್ಲರಿಗೂ ಹೇಳಿದ್ರ ಆಯ್ತಂತ ಅಂತ ಹೇಳಿದೆವು. ಇನ್ನು ಅದು ಒಂದ್ ತಾಸಿನ್ಯಾಗ ನಿರ್ಣಯ ಆತು ಆಯ್ತು ಆಗ್ಲಿಕ್ಕೆ ಏನ್ ಅವ್ರ ನಿರ್ಣಯ ತಗೊಳಕ್ ಬಂದದಾರಲ್ಲ, ಅದಕ್ಕೆಲ್ಲರೂ ನಾವು ಬಂದಿರೋಣ ಅಂತ ಈ ಸಭಾದ ಮುಖಾಂತರವಾಗಿ ನಾವು ನಮಸ್ಕಾರ ಪೂರ್ವಕವಾಗಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ದಯವಿಟ್ಟು ಪೊಲೀಸ್ ಇಲಾಖೆಯವರ ಬ್ಯಾಕ್ವರ್ಡ್ ಸಾಹೇಬ್ರ ಯಾರು DSP ಸಾಹೇಬ್ರಾಗ್ಲಿ ಬರ್ಬೇಕು. ಯಾಕಪ್ಪ ಅಂತಂದ್ರ ನಾ ಆಗ ಏನೇನ್ ಅವ್ರಿಗೆ ಫೋನ್ ಹಚ್ಚಿರೋ ಏನ್ ಹತ್ಲಿಲ್ಲೋ, ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿದಾರೋ. ಸ್ವಿಚ್ ಆಫ್ ಮಾಡಿರಪ್ಪ ಅಂತಂದ್ರ ನಾವು ಓಪನ್ ಮಾಡ್ಸಕ್ಕಾರ ಹೋಗ್ಬೇಕಾಕೈತಿ, ಹೌದಿಲ್ರಿ? ಹಾ, ಅನಿವಾರ್ಯ ಐತಿ. ಅದಕ್ಕಾಗಿ ನಾವಲ್ಲಿ ಹೋಗ್ಬಾರ್ದು, ಗಲಾಟೆ ಆಗ್ಬಾರ್ದು ಅನ್ನುವಂತ ನಮ್ಮ ಇಚ್ಛೆ ಐತಿ. ಇಲ್ಲೇ ಬಂದ ಯಾಕರ ಪ್ರಭಾಕರ್ ಕೋರೆ ತ್ರಾಸ್ ಕೊಡಬಾರ್ದು ಅನ್ನೋದು. ದಯವಿಟ್ಟು ಪ್ರಭಾಕರ್ ಕೋರೆ ಅವರ ಇನ್ನು ಬಾಳ ಇಲ್ಲ, ಅರ್ಧ ಗಂಟೆ ಟೈಮಿಂಗ್ ಕೊಡ್ತು. ದಯವಿಟ್ಟು ಅಟ್ರೊಳಗಾಗಿ ಇಲ್ಲಿ ಬಂದವರ ತಮ್ಮ ವಿಚಾರನ ಮನ್ನಣೆ ಮಾಡಬೇಕು ಅನ್ನುವಂಥದ್ದನ್ನ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ಗಂಗಾಧರ ಮೇಟಿ ಅವರು, ನಮ್ಮ ರೈತ ಸಂಘದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಮೇಟಿ ಅವರು ಕೂಡ ಮಾತಾಡ್ಬೇಕು. ಇಲ್ಲಿ ನಮ್ಮ ಗುಳಪ್ ಕಾಕ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ದೇಶದ ಕಳ್ಳರು ಯಾರಪ್ಪ ಅಂದ್ರೆ ರಾಜಕಾರಣಿಗಳು. ಅವರು ಅವರು ನೀ ಕಳ್ಳ ಅಂತೇಳಿ ಒಬ್ರಿಗೆ ಹೇಳುದು, ನೀ ಕಳ್ಳ ಅಂತ ಒಬ್ರಿಗೆ ಹೇಳುದು. ಆದ್ರೆ ಇಬ್ರು ಕಳ್ಳರವ್ರ. ಇಬ್ರು ಕಳ್ರ. ಕಳ್ರ ಏನ್ ಮಾಡ್ತಾರಂದ್ರ, ಒಬ್ಬ ದೇಶಿ ಪಿಲೆ ಬಾಯಾಗ ಹಾಕೋತಾನ, ಒಬ್ಬ ಚಮಚನ್ಲೆ ಬಾಯಾಗ ಹಾಕೋತಾನ. ಈ ಕಳ್ಳತನ ಮಾಡುವಲ್ಲಿ ಕಳ್ರ ಇಬ್ರು. ಅವ್ರ ಕಳ್ರ ಅಂತ ಇವ್ರು ಹೇಳುದು, ಇವ್ರು ಕಳ್ರ ಅಂತ ಹೇಳುದು. ಇವ್ರು ಇಬ್ರು ಸುಳ್ಳು ಕಳ್ಳರು. ನಾವು ಕೊಟ್ಟಿಪ್ಪ ಅಂತ ಹೇಳುವಂಥದ್ದು ಇವ್ರದ್ದು ಉದ್ದೇಶ. ಏನ ಒಂದು ಕರೋನಾ ಬಂದ ಟೈಮ್ದಾಗ ಎಲ್ಲ ಕಾರ್ಖಾನೆಗಳು ಬಂದವು. ರೈತರ ಕಾರ್ಖಾನೆ ಬಂದಾಗ್ಲಿಲ್ಲ. ರೈತರಿಂದನೇ GDP ಉಳಿತು. ಇದು ಅರಿವು ರಾಜಕಾರಣಿಗಳಿಗೆ. ಎಲ್ಲರೂ ಮುಂಜಾನೆ ಎದ್ದ ಕೂಡಲೇ ಬಾಯಿ ಸೀಮೆ ಆಗ್ಬೇಕಾದ್ರೆ ನಮ್ಮ ಸಕ್ಕರೆ ಬೇಕು. ಸಕ್ಕರೆ ಇದ್ದಾಗನೇ ಎಲ್ಲಾರ್ದು ಬಾಯಿ ಸೀಮೆ ಆಕತಿ. ಮತ್ತೆ ಮುಂಜಾನೆ ಎದ್ದ ಕೂಡಲೇ ಏನು ಒಂದ ಇದಕ್ಕೆ ನಿಂತಿದ್ರು ಹಂತಕ್ಕ ಹಂತ ಉಳಿಸ ಹೊತ್ತಿನೊಳಗೆ ಉಳಿಸಿದವ್ರು ಯಾರು ಈ ದೇಶದೊಳಗಿದ್ರ ರೈತರಿಂದ GDP ಉಳಿದೈತಿ, ರೈತರಿಂದ ಐದು ತುತ್ತು ಅನ್ನ ಉಂಡಾರ. ನೆನಪಿರ್ಬೇಕು ಅವ್ರಿಗೆ. ಇದೇ ನೆನಪಿರದ ರೈತರ ಮ್ಯಾಗ ದಬ್ಬಾಳಿಕೆ ಮಾಡೋದು, ರೈತರ 4,000 5,000.